ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಐವತ್ತೈದು. ತುಂಬ ಹೊತ್ತು ಕೂತ್ಕೊಂಡು ಯೋಚನೆ ಮಾಡಿದ ಧೃತಿಗೆ ನನ್ನನ್ನು ಅಟ್ಯಾಕ್ ಮಾಡಿದವರ ಮೇಲೆ ಸರಿಯಾದ ಕ್ರಮ ಕೈಗೊಳ್ಳಲೇಬೇಕು. ನನ್ನಂತಹ ಬೇರೆ ಹೆಣ್ಮಕ್ಳ ಮೇಲೂ ಅವರು ಕಣ್ಣು ಹಾಕೋದು ತಪ್ಪುತ್ತೆ. ಇವತ್ತು ದುಷ್ಯಂತ್ ಇದ್ರು, ಹಾಗಾಗಿ ನನ್ನನ್ನು ಕಾಪಾಡಿದ್ರು. ಇಲ್ಲದೇ ಇದ್ರೆ ಒಂಟಿ ಹೆಣ್ಣಾಗಿ ನಾನೇನು ಮಾಡಬೇಕಿತ್ತು, ಬೇರೆ ಒಂಟಿ ಹೆಣ್ಮಕ್ಳು ಕೂಡ ಏನು ಮಾಡಬೇಕಿತ್ತು ಅಂತ ಯೋಚಿಸಿ ಕಂಪ್ಲೇಂಟ್ ಕೊಡೋಕೆ ನಿರ್ಧರಿಸಿದವಳು ಪೊಲೀಸ್ ಸ್ಟೇಷನ್ ಹತ್ರ ಬಂದಾಗ ತಾನೇ ಮುಂದಾಗಿ ಕಂಪ್ಲೇಂಟ್ ಕೊಟ್ಟಿದ್ಲು. ಪೊಲೀಸ್ನವರು ದುಷ್ಯಂತ್ಗೆ, ಸರ್, ಇದನ್ನು ನಾವು ಇನ್ವೆಸ್ಟಿಗೇಟ್ ಮಾಡ್ತೀವಿ, ಇವರ ಹಿನ್ನೆಲೆ ಬಗ್ಗೆ ವಿಚಾರಿಸಿದಾಗ ಯಾವಾಗಲೂ ಪಿಕ್ ಪಾಕೆಟ್ ಮಾತ್ರ ಮಾಡ್ತಾ ಇದ್ರು ಅಂತ ತಿಳಿದು ಬಂದಿದೆ. ಈ ರೀತಿ ಮೊದಲ ಬಾರಿ ಇವರು ಈ ರೀತಿ ಕೆಲಸಕ್ಕೆ ಕೈ ಹಾಕಿರೋದ್ರಿಂದ ಇದರ ಬಗ್ಗೆ ನಾವು ಸೂಕ್ಷ್ಮವಾಗಿ ಹಾಗೂ ಇನ್ನೂ ಆಳವಾಗಿ ವಿಚಾರಿಸಲೇಬೇಕು. ಯಾಕಂದರೆ ನಮಗೆ ಕೂಡ ನಮ್ಮ ದೇಶದ ಹೆಣ್ಮಕ್ಳ ಮೇಲೆ ಅಷ್ಟೇ ಕಾಳಜಿ ಇದೆ. ಇದನ್ನು ನಾವು ಬಗೆಹರಿಸ್ತೀವಿ. ಅಕಸ್ಮಾತ್ ಇದಕ್ಕೆ ಯಾರಾದರೂ ವ್ಯಕ್ತಿಗಳು ಕಾರಣ ಆಗಿದ್ರೂ ಕೂಡ ಅವರನ್ನು ಹಿಡಿದು ನಿಮಗೆ ವಿಷಯವನ್ನು ತಿಳಿಸ್ತೀವಿ ಅಂತ ಹೇಳಿದ್ರು ಪೊಲೀಸ್. ತುಂಬ thanks sir, ನಿಮ್ಮಿಂದ ತುಂಬ ಉಪಕಾರ ಆಯಿತು. ಇದರ ಹಿಂದೆ ಯಾರೇ ಇದ್ರೂ ಸಹ ಅವರನ್ನು ಕರೆದು ತಂದು ಶಿಕ್ಷೆಯನ್ನು ಕೊಡಿ. ಬೇಕಿದ್ರೆ ಸಾಕ್ಷಿ ಹೇಳೋದಕ್ಕೆ ಮತ್ತೊಮ್ಮೆ ನಾನು ಭಾರತದಿಂದ ಬರೋಕೆ ಸಿದ್ಧಳಿದ್ದೀನಿ ಅಂತ ಧೃತಿ ಹೇಳಿದ್ಲು. ಅವಳ ಮಾತಿಗೆ ದುಷ್ಯಂತ್ ಒಮ್ಮೆ ಹುಬ್ಬೇರಿಸ್ದ. ಪೊಲೀಸ್ ಸ್ಟೇಷನ್ನಿಂದ ಆಚೆ ಬಂದ ಧೃತಿ ಮತ್ತು ದುಷ್ಯಂತ್ ಇಬ್ಬರ ಮನಸ್ಸು ತಕ್ಕ ಮಟ್ಟಿಗೆ ನಿರಾಳವಾಗಿತ್ತು. ಆದರೂ ಇದರ ಹಿಂದೆ ಯಾರಿದ್ದಾರೆ ಅಂತ ತಿಳ್ಕೊಳ್ಳೇಬೇಕು ಅಂತ ಇಬ್ಬರು ನಿರ್ಧರಿಸಿದಂತೆ ಇತ್ತು. ಧೃತಿ, ಇವತ್ತು ಆದ ಘಟನೆಯಿಂದ ಬೇರೆಲ್ಲೂ ಸುತ್ತಾಡೋಕೆ ಆಗಲಿಲ್ಲ. ಇಲ್ಲೇ ಶಾಪಿಂಗ್ ಸ್ಟ್ರೀಟ್ಗೆ ಹೋಗಿ ಯಾರ್ಯಾರಿಗೆ ಏನೇನು ಗಿಫ್ಟ್ ತಗೋಬೇಕು ಅಂತ ಪರ್ಚೇಸ್ ಮಾಡಿ ನಂತರ ಊಟ ಮುಗಿಸಿ ಹೋಗೋಣವಾ ಅಂತ ಕೇಳಿದ್ದಕ್ಕೆ ಧೃತಿ ಕೂಡ ತನ್ನವನ ಮನಸ್ಸನ್ನು ಅರಿತು ಅವನಿಗೆ ಬೇಜಾರು ಮಾಡೋಕೆ ಇಷ್ಟಪಡೆದೋಳು ಸರಿ ಅಂತ ಅವನ ಕೈಗೆ ತನ್ನ ಕೈಯನ್ನು ಬೆಸೆದು ಕಾರೇರಿದ್ಲು. ಹರ್ಷನಿಗೆ ಚಾರ್ವಿ ಮೇಲೆ ಪ್ರೀತಿಯಾಗಿದೆ ಅಂತ ಬಲವಾಗಿ ಅನ್ನಿಸ್ತಾ ಇತ್ತು. ಆದರೆ ಅವಳ ಮನಸ್ಸಲ್ಲಿ ಬೇರೆ ಯಾವುದಾದ್ರೂ ಹುಡುಗ ಇದ್ದರೆ ಅನ್ನೋ ಅನುಮಾನವೂ ಅವನಿಗೆ ಬಂದಿತ್ತು. ಇವತ್ತು ಹೇಗಾದರೂ ಮಾಡಿ ಅವಳ ಮನಸ್ಸಲ್ಲಿ ಯಾರಾದರೂ ಹುಡುಗ ಇದಾನ ಅಂತ ತಿಳ್ಕೊಂಡು ನಂತರ ನಾನು ಈ ಆಫೀಸಲ್ಲಿ ಮಾಡಬೇಕಾಗಿರೋ ಕೆಲಸಗಳನ್ನು ಮುಗಿಸಿ ಅವಳಿಗೆ ಪ್ರಪೋಸ್ ಮಾಡಬೇಕು ಅಂತ ತನ್ನ ಮನಸ್ಸಲ್ಲೇ ಹೇಳ್ಕೊಂಡ. ಮಧ್ಯಾಹ್ನ ಊಟ ಮುಗಿಸಿದ ಚಾರ್ವಿ ಹರ್ಷನ ಕ್ಯಾಬಿನ್ಗೆ ಬಂದೋಳು, ಸರ್, ಸ್ಟಡಿ ಮಾಡೋದಕ್ಕೆ ನೀವು ಯಾವುದಾದ್ರೂ ಬೇರೆ ಫೈಲ್ ಕೊಟ್ಟರೆ ಸ್ಟಡಿ ಮಾಡ್ತೀನಿ ಅಂತ ಕೇಳಿದ್ಲು. ಹರ್ಷನಿಗೆ ಅವನ ಕ್ಯಾಬಿನ್ನಲ್ಲಿಯೇ ಚಾರ್ವಿಯನ್ನು ಉಳಿಸ್ಕೊಳ್ಳೋ ಮನಸ್ಸಾಗಿತ್ತು. ತಕ್ಷಣವೇ ತಲೆಗೆ ಒಂದು ಉಪಾಯ ಹೊಳಿತು.
ಮಿಸ್ ಚಾರ್ವಿ, ಸದ್ಯಕ್ಕೆ ಇಲ್ಲಿ ಯಾವುದೇ ಫೈಲ್ ಇಲ್ಲ. ಈಗ ಒಂದು ಫೈಲನ್ನು ಸ್ಟಡಿ ಮಾಡಿದ್ದೀರಾ ಅಲ್ವಾ? ತಕ್ಕ ಮಟ್ಟಿಗೆ ಫೈಲನ್ನು ಸ್ಟಡಿ ಮಾಡೋದು ಹೇಗೆ ಅಂತ ನಿಮಗೂ ಕೂಡ ಅರ್ಥ ಆಗಿರತ್ತೆ ಅಂತ ಅಂದ್ಕೋತೀನಿ. ಹಾಗೆ ಇವತ್ತು ಇಲ್ಲೇ ಕೂತ್ಕೊಂಡು ನನಗೆ ಬರೋ ಮೇಲ್ಸ್ಗಳಿಗೆ ಹೇಗೆ ಉತ್ತರ ಕೊಡಬೇಕು ಅಂತ ಹೇಳ್ಕೊಡ್ತೀನಿ ಅಂತ ಹೇಳ್ದ. ಸರಿ ಸರ್ ಅಂತ ವಿಧೇಯ ವಿದ್ಯಾರ್ಥಿನಿಯ ಹಾಗೆ ಅವನ ಕ್ಯಾಬಿನ್ ಒಳಗಡೆ ಬಂದು ಕೂತ್ಕೊಂಡ್ಲು. ಏನ್ರಿ, ಮೇಲ್ಗಳಿಗೆ ಹೇಗೆ ರಿಪ್ಲೈ ಕಳಿಸೋದು ಅಂತ ಹೇಳ್ಕೊಡ್ತೀನಿ ಅಂತ ಹೇಳ್ದೆ, ಆದರೆ ನೀವು ಬಂದು ಎದುರಿನ ಚೇರಲ್ಲಿ ಕೂತ್ರೆ ನಾನು ಹೇಗೆ ಹೇಳ್ಕೊಡೋಕ್ಕಾಗತ್ತೆ? ನನ್ನ ಪಕ್ಕದಲ್ಲಿ ಬಂದು ಕೂತ್ಕೊಳ್ಳಿ ಅಂತ ಹೇಳ್ದ ಹರ್ಷ. ಸಾರಿ ಸರ್, ಗೊತ್ತಾಗಲಿಲ್ಲ ಅಂತ ಹೇಳಿ ಅವನ ಪಕ್ಕ ಬಂದು ಚೇರ್ ಹಾಕಿ ಕೂತ್ಕೊಂಡ್ಲು ಚಾರ್ವಿ. ದುರಹಂಕಾರಿ ಆಗಿದ್ದ ಚಾರ್ವಿ ಈಗ ತನ್ನ ತಪ್ಪನ್ನು ತಿದ್ಕೊಂಡು ಪಶ್ಚಾತ್ತಾಪ ಪಡುತ್ತಾ ಒಳ್ಳೆಯವಳಾಗ್ತಾ ಇದ್ದಾಳೆ. ಆ ನಿಟ್ಟಿನಲ್ಲಿ ಮಾತಾಡೋಕೆ ಕೂಡ ಭಯ ಪಡ್ತಾ ಇದ್ದಾಳೆ. ಆದರೂ ಹರ್ಷನ ಜೊತೆ ಅಲ್ಪ ಸ್ವಲ್ಪ ಮಾತನಾಡುವ ಪ್ರಯತ್ನ ಅವಳದು. ಸ್ವಿಟ್ಜರ್ಲ್ಯಾಂಡಿನ ಪ್ರತಿಷ್ಠಿತ ಶಾಪಿಂಗ್ ಸ್ಟ್ರೀಟಿಗೆ ಬಂದಿದ್ರು ದುಷ್ಯಂತ್ ಮತ್ತು ಧೃತಿ. ತನ್ನ ಅತ್ತೆ, ಮಾವ, ಸೌರಭ್, ಕಾವ್ಯ, ಜ್ಯೋತಿ, ವೈಭವ್, ಸನ್ನಿಧಿ ಮತ್ತು ಅವರ ಮಗ ಸೃಜನ್ ಹೀಗೆ ಎಲ್ಲರಿಗೂ ಆಸ್ಥೆಯಿಂದ ಆರಿಸಿ ಆರಿಸಿ ಗಿಫ್ಟ್ಗಳನ್ನು ಖರೀದಿಸ್ತಾ ಇದ್ಲು ಧೃತಿ. ಗಿಫ್ಟ್ ಪರ್ಚೇಸ್ ಮಾಡಿದ್ದು ಆಯ್ತಾ ಮೇಡಮ್, ನನಗೆ ಹೊಟ್ಟೆ ತಾಳ ಹಾಕ್ತಾ ಇದೆ ಅಂತ ಮುದ್ದು ಮುದ್ದಾಗಿ ಹೇಳಿದ ದುಷ್ಯಂತ್ ಮಾತಿಗೆ ಮುದ್ದುಕ್ಕಿತು ಧೃತಿಗೆ. ಹಾ ದುಷ್, ಹೋಗೋಣ ಅಂತ ತಂದ ಗಿಫ್ಟ್ಗಳನ್ನೆಲ್ಲ ಕಾರಿನ ಹಿಂದಿನ ಸೀಟಿಗೆ ಇಟ್ಟು ರೆಸ್ಟೋರೆಂಟ್ ಕಡೆ ಹೊರಟರು ಇಬ್ರು. ರೆಸ್ಟೋರೆಂಟಲ್ಲಿ ಸಾಕಷ್ಟು ಜನಗಳು ಇದ್ರು. ಪ್ರಶಾಂತವಾಗಿರೋ ಕಡೆ ಹುಡುಕಿ ಇಬ್ಬರು ಕೂಡ ಕೂತ್ಕೊಂಡ್ರು. ಹನಿ, ಇಲ್ಲಿ ಫೇಮಸ್ ಫುಡ್ ಯಾವುದಾದ್ರೂ ಟೆಸ್ಟ್ ಮಾಡೋಣವಾ ಅಂತ ಕೇಳಿದಾಗ, ಸರಿ ದುಷ್, ನಿಮ್ಮಿಷ್ಟ ಅಂತ ಹೇಳಿ ಇಬ್ಬರು ಮೆನ್ಯೂ ನೋಡುತ್ತಾ ಒಂದಷ್ಟು ತಿಂಡಿಗಳನ್ನು ಆರ್ಡರ್ ಮಾಡಿದ್ರು. ಇವತ್ತು ನಡೆದ ಘಟನೆಯಿಂದ ತುಂಬ ಮಂಕಾಗಿರ್ತಾಳೆ ಅಂತ ಊಹಿಸಿದ್ದ ದುಷ್ಯಂತ್ನ ಊಹೆಯನ್ನು ಸುಳ್ಳು ಮಾಡಿದ್ಲು ಧೃತಿ. ಅವಳ ಧೈರ್ಯಕ್ಕೆ ಮೆಚ್ಚಿದ. ಬೇರೆ ಹೆಣ್ಮಕ್ಳಾಗಿದ್ರೆ ಇಷ್ಟೊತ್ತಿಗಾಗಲೇ ಅತ್ತು ಕರೆದು ರಂಪ ಮಾಡಿ ಇನ್ನೂ ಹೆದರಿಕೆಲೇ ಇರ್ತಾಯಿದ್ರು. ನನ್ನವಳು ಅಷ್ಟೆಲ್ಲ ಅತ್ರೂ ಕೂಡ ಅಷ್ಟೇ ಬೇಗ ಸುಧಾರಿಸ್ಕೊಂಡು ಧೈರ್ಯ ತಗೊಂಡಿದ್ದಾಳೆ ಅಂತ ಸಮಾಧಾನ ಪಟ್ಟ ದುಷ್ಯಂತ್. ಇಬ್ಬರು ಕೂಡ ಅದು ಇದು ಅಂತ ಮಾತಾಡ್ತಾನೆ ಊಟ ಮಾಡ್ತಾಯಿದ್ರು. ಅಪ್ಪಿ ತಪ್ಪಿಯೂ ಇಬ್ಬರು ಕೂಡ ಬೆಳಗ್ಗೆ ನಡೆದ ಘಟನೆ ಬಗ್ಗೆ ಮಾತಾಡಲಿಲ್ಲ. ತಾನು ಮಾತಾಡಿದ್ರೆ ಎಲ್ಲಿ ದುಷ್ಯಂತ್ಗೆ ಬೇಜಾರಾಗುತ್ತೋ ಅಂತ ಧೃತಿ ಊಹಿಸಿದ್ರೆ, ದುಷ್ಯಂತ್ ಕೂಡ ತಾನು ಅದರ ಬಗ್ಗೆ ಮಾತಾಡಿದ್ರೆ ತನ್ನವಳು ಧೈರ್ಯಗೆಡುವಳು ಅಂತ ಅವನು ಕೂಡ ಅದರ ಬಗ್ಗೆ ಮಾತಾಡದೆ ತಮ್ಮ ಮುಂದಿನ ಫ್ಯೂಚರ್ ಬಗ್ಗೆ ಹಾಗೂ ಹನಿಮೂನ್ ಮುಗಿಸ್ಕೊಂಡು ಹೋದ ನಂತರ ಆಫೀಸಿಗೆ ಬರೋ ಬಗ್ಗೆ ಮಾತಾಡ್ತಾ ಊಟ ಮಾಡ್ತಾಯಿದ್ರು.
ಹರ್ಷ ಕೆಲವೊಂದು ಮೇಲ್ಗಳಿಗೆ ಓಪನ್ ಮಾಡಿ ಇದಕ್ಕೆ ಹೇಗೆ ರಿಪ್ಲೈ ಮಾಡಬೇಕು ಅಂತ ಅವನು ಹೇಳ್ತಾ ಹೋದಂತೆ ಚಾರ್ವಿ ಕೂಡ ಟೈಪ್ ಮಾಡುತ್ತಾ ಇದ್ಲು. ಅವನು ಹೇಳೋ ವಿಷಯಗಳನ್ನು ಕೇಳ್ತಾ ಇದ್ದ ಚಾರ್ವಿಗೂ ಈ ಸರ್ಗೆ ತುಂಬ ಟ್ಯಾಲೆಂಟ್ ಇದೆ, ಒಂದು ಕಂಪನಿಯ ಸಿ ಇ ಒ ಆಗುವ ಎಲ್ಲ ಲಕ್ಷಣಗಳು ಇದೆ ಅಂತ ಹೇಳ್ಕೊಂಡೋಳಾದರೂ ಬಾಯ್ಬಿಟ್ಟು ಹೇಳಲಿಲ್ಲ. ಸುಮಾರು ಮೇಲ್ಸ್ಗಳಿಗೆ ಉತ್ತರ ಕೊಟ್ಟು ಇವರು ಕೂಡ ಕಂಪನಿಯಿಂದ ಕಳಿಸಿಕೊಡಬೇಕಾದ ಕೊಟೇಶನ್ಗಳನ್ನು ಸರಿಯಾದ ಕಂಪನಿಗಳಿಗೆ ಮೇಲ್ ಮಾಡೋದು, ಹಾಗೆ ಪ್ರಿಂಟನ್ನು ತಗೊಂಡು ಅದನ್ನು ಸಾಫ್ಟ್ ಕಾಪಿ ಮೂಲಕ ಮೇಲ್ ಕಳಿಸೋದು ಪ್ರತಿಯೊಂದನ್ನು ಸಮಾಧಾನವಾಗಿ ಹೇಳ್ಕೊಟ್ಟಿದ್ದ. ಚಾರ್ವಿ ಕೂಡ ಅಷ್ಟೇ ಶ್ರದ್ಧೆಯಿಂದ ಕಲ್ಕೋತಾ ಇದ್ಲು. ಒಂದೇ ದಿನಕ್ಕೆ ಅವನ ಕೆಲಸವನ್ನು ಅರ್ಧ ಕಲಿಯುವಂತೆ ಮಾಡಿದ್ನು ಹರ್ಷ. ಸದ್ಯಕ್ಕೆ ಇವತ್ತಿನ ಎಲ್ಲ ಕೆಲಸಗಳು ಮುಗೀತು ಮಿಸ್ ಚಾರ್ವಿ, ಹೊರಡೋಣ್ವಾ ಅಂತ ಹೇಳ್ದ. ಹರ್ಷ ಚೇರಿಂದ ಮೇಲಿದ್ದ. ಅವಳು ಕೂಡ ಸರಿ ಅಂತ ತಲೆ ಆಡಿಸಿ, ಸರ್ ಎರಡು ನಿಮಿಷ ಪರ್ಮಿಷನ್ ಕೊಡಿ, ನಾನೀಗ ಬರ್ತೀನಿ ಅಂತ ಅಂದ್ಲು. ಮತ್ತೇನ್ರಿ ನಿಮ್ಮದು ಅಂತ ಕೇಳ್ದ. ಸರ್ ಅದು ಆಚೆ ಹೋಗಿ ನನ್ನ ಬ್ಯಾಗ್ ತಗೊಂಡು ಕೆಳಗಡೆ ಬರ್ತೀನಿ, ನೀವು ಅಷ್ಟರಲ್ಲಿ ಹೋಗಿರಿ ಅಂತ ಹೇಳಿದ್ಲು. ವಾಶ್ರೂಮಿಗೆ ಹೋಗಬೇಕು ಅಂತ ಹುಡುಗನ ಮುಂದೆ ಹೇಗೆ ತಾನೇ ಹೇಳ್ತಾಳೆ. ನನಗೆ ಒಂದು ಫೈಲ್ ಹುಡ್ಕೋದಿದೆ, ಅದನ್ನು ಹುಡುಕ್ತೀನಿ, ಅಷ್ಟರಲ್ಲಿ ಬೇಗ ಪ್ಯಾಕ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ದ ಹರ್ಷ. ಅವನು ಅಷ್ಟು ಹೇಳಿದ್ದೇ ತಡ, ಬದುಕಿದೆಯಾ ಬಡ ಜೀವವೇ ಅನ್ನೋ ಥರ ಒಂದೇ ಉಸಿರಿಗೆ ಓಡಿ ಹೋದ್ಲು ಚಾರ್ವಿ. ಕ್ಯಾಬಿನ್ನಿಂದ ಆಚೆ ಹೋದ ಚಾರ್ವಿಯನ್ನೇ ದಿಟ್ಟಿಸ್ತಾ ಇದ್ದ ಹರ್ಷ. ಕ್ಯಾಬಿನ್ನಿಂದ ಆಚೆ ಹೋದವಳು ತನ್ನ ಡೆಸ್ಕ್ ಕಡೆಗೆ ಹೋಗದೆ ಅವಳು ಓಡಿ ಹೋದ ಕಡೆ ಒಮ್ಮೆ ನೋಡಿ ತನ್ನ ಮೇಲೆ ತನಗೆ ಒಂದು ರೀತಿ ಬೇಸರ ಆಯಿತು. ಛೆ, ಹೆಣ್ಮಕ್ಳು ಇಂತಹ ವಿಷಯವನ್ನೆಲ್ಲ ನಮ್ಮ ಮುಂದೆ ಹೇಗ್ತಾನೆ ಬಾಯ್ಬಿಟ್ಟು ಹೇಳ್ತಾರೆ ಅಂತ ಅಂದ್ಕೊಂಡೋನು ಇನ್ಮುಂದೆ ನಾನು ಕೂಡ ಇಂತಹ ಸೂಕ್ಷ್ಮ ವಿಷಯವನ್ನು ತಲೆಯಲ್ಲಿ ಇಟ್ಕೊಂಡು ತನ್ನ ಕ್ಯಾಬಿನ್ನಲ್ಲಿ ಅವಳನ್ನು ಕೂರಿಸ್ಕೋಬೇಕು ಅಂತ ಅಂದ್ಕೊಂಡ. ರೂಮಿಗೆ ಬಂದ ಧೃತಿ ಮತ್ತು ದುಷ್ಯಂತ್ ತುಂಬ ಹೊತ್ತು ಬಾಲ್ಕನಿಯಲ್ಲಿ ತಂಪಾದ ಗಾಳಿಯಲ್ಲಿ ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಮತ್ತಷ್ಟು ಸಮಯ ಕಳೆದ್ರು. ಹನಿ, ತುಂಬ ಚಳಿ ಇದೆ, ಒಳಗಡೆ ಹೋಗೋಣವಾ ಅಂತ ತನ್ನವಳನ್ನು ತನ್ನ ಬಾಹುಗಳಲ್ಲೇ ಎತ್ಕೊಂಡು ಬೆಡ್ ಮೇಲೆ ಮಲಗಿಸ್ದೋನು ತನ್ನ ಎದೆಯನ್ನೇ ಅವಳಿಗೆ ದಿಂಬಾಗಿಸಿ ಕೊಟ್ಟ. ಅವಳು ಕೂಡ ತನ್ನವನ ಹೃದಯದ ಬಡಿತ ಕೇಳುತ್ತಾ ನೆಮ್ಮದಿಯ ನಿದಿರೆಗೆ ಜಾರಿದ್ರೆ ದುಷ್ಯಂತ್ ಮಾತ್ರ ಇಂದಿನ ಅಟ್ಯಾಕ್ ಬಗ್ಗೆ ಯೋಚಿಸುತ್ತಾ ತನ್ನವಳ ನೆತ್ತಿಗೆ ಮುತ್ತಿಟ್ಟು, ನಿನ್ನ ಕೂದಲನ್ನು ಕೊಂಕಾಗದ ಹಾಗೆ ನೋಡ್ಕೋತೀನಿ ಹನಿ, ಇದು ನಾನು ನಿನಗೆ ಮಾಡ್ತಾ ಇರೋ ಪ್ರಮಾಣ ಅಂತ ಹೇಳ್ದೋನು ನಿದ್ದೆಗೆ ಜಾರ್ದ.
ಹರ್ಷ ಯಾವಾಗಲೂ ಆಫೀಸಿಗೆ ಬೈಕ್ ತರ್ತಾ ಇದ್ದಿದ್ರಿಂದ ಅವನ ಬೈಕಲ್ಲೇ ಚಾರ್ವಿಯನ್ನ ಕೂರೋಕೆ ಹೇಳ್ದ. ಮೊದಲಿಗೆ ಸ್ವಲ್ಪ ಭಯ ಆದರೂ ಆಫೀಸಿನ ಕೆಲಸವನ್ನ ನಿಷ್ಠೆಯಿಂದ ಮಾಡಿ ಪ್ರಪಂಚದ ಯಾವುದೇ ಮೂಲೆಯಲ್ಲಾದರೂ ದುಡಿದು ನಾನು ನನ್ನ ಜೀವನವನ್ನ ಸಾಗಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದ ಚಾರ್ವಿ ಹೇಗೋ ಅಡ್ಜಸ್ಟ್ ಮಾಡಿಕೊಂಡು ಕೂತ್ಕೊಂಡ್ಲು. ಯಾವಾಗಲೂ ದುಬಾರಿ ಕಾರ್ಗಳಲ್ಲಿ ಓಡ್ತಾ ಇದ್ದವಳಿಗೆ ಬಸ್ಸಿನ ಪ್ರಯಾಣ ಒಂದು ರೀತಿಯಾದರೆ ಬೈಕಿನ ಪ್ರಯಾಣ ಅವಳಿಗೆ ಮೊದಲ ಅನುಭವ ಆಗಿತ್ತು. ಎರಡೂ ಕಡೆ ಕಾಲನ್ನು ಹಾಕಿ ತನ್ನ ಮತ್ತು ಹರ್ಷನ ನಡುವೆ ತನ್ನ ಬ್ಯಾಗ್ ಇಟ್ಟೋಳು ಕೈಯಲ್ಲಿ ಎಲ್ಲಿಡಬೇಕು ಅಂತ ತಿಳಿಲಿಲ್ಲ. ಅವಳ ಹಾವಭಾವವನ್ನು ಗಮನಿಸಿದ ಹರ್ಷ, ನಾನು ಸ್ವಲ್ಪ ಜೋರಾಗಿ ಗಾಡಿ ಓಡಿಸ್ತೀನಿ, ನಿಂಗೆ ಭಯ ಆದರೆ ನನ್ನ ಭುಜದ ಮೇಲೆ ನಿನ್ನ ಕೈ ಇಟ್ಟು ಗ್ರಿಪ್ ತಗೋಬೋದು ಅಂತ ಹೇಳಿ ಗಾಡಿಯನ್ನು ಸ್ಟಾರ್ಟ್ ಮಾಡ್ದ. ಹರ್ಷನ ಸನಿಹ ಅವಳ ಮನಸ್ಸಿಗೆ ಖುಷಿ ಕೊಡ್ತಾ ಇದ್ರೂ ಕೂಡ ಅವನು ಹೇಳಿದ ಅಂತ ಅಂದ ತಕ್ಷಣ ಅವನ ಭುಜದ ಮೇಲೆ ಕೈ ಇಡೋಕೆ ಅವಳ ಮನಸ್ಸು ಯಾಕೋ ಹಿಂಜರಿತಾ ಇತ್ತು. ಪರವಾಗಿಲ್ಲ ಸರ್, ಅಡ್ಜಸ್ಟ್ ಮಾಡ್ಕೋತೀನಿ ಅಂತ ಅಂದವಳು ಸುಮ್ಮನೆ ಕೂತ್ಕೊಂಡ್ಲು. ಸರಿ ನಿಮ್ಮಿಷ್ಟ ಅಂತ ಹೇಳ್ದವನು ಗಾಡಿಯನ್ನ ಶುರು ಮಾಡ್ದ. ಕಥೆ ಮುಂದುವರಿಯುತ್ತೆ ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.